ಎಲ್ರಿಗೂ ನಮಸ್ಕಾರ. Welcome to Ramu Astro. ಇವತ್ತಿನ ವಿಡಿಯೋದಲ್ಲಿ ಮೀನರಾಶಿಯವರ ಪೂರ್ವಜನ್ಮದ ಕರ್ಮದ ಬಗ್ಗೆ ತಿಳ್ಕೊಳ್ಳೋಣ. ವಿಡಿಯೋ ಶುರು ಮಾಡೋಕ್ಕೂ ಮುಂಚೆ ನೀವೇನಾದರೂ Ramu astro ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನೋಟಿಫಿಕೇಷನ್ಗಾಗಿ ಬೆಲ್ಲೈಕನನ್ನು ಒತ್ತಿ. ವೀಕ್ಷಕರೇ, ನೀವು ಮೀನರಾಶಿಗೆ ಸೇರಿದವರಾಗಿದ್ದರೆ ನಿಮ್ಮ ಜೀವನದಲ್ಲಿ ಒಂದು ದೈವಿಕ ಶಕ್ತಿ, ಒಂದು ಅಜ್ಞಾತ ಶಕ್ತಿಯ ಪ್ರಭಾವ ಆಗಿಂದಾಗೆ ನಿಮ್ಮ ಅನುಭವಕ್ಕೆ ಬರ್ತಾ ಇರುತ್ತೆ. ಅದನ್ನು ನೀವೇನಾದರೂ ಗಮನಿಸಿದ್ದೀರಾ? ಯಾಕಂದರೆ ಇದು ನಿಮ್ಮ ಪೂರ್ವಜನ್ಮದ ಕರ್ಮದ ಪ್ರತಿಫಲವಾಗಿರುತ್ತೆ. ಈ ವಿಡಿಯೋದಲ್ಲಿ ಮೀನರಾಶಿಯವರ ಪೂರ್ವಜನ್ಮದ ರಹಸ್ಯಗಳನ್ನು ಅನಾವರಣ ಮಾಡುವಂಥ ಪ್ರಯತ್ನ ಮಾಡಲಿದ್ದೇನೆ. ಇದು ನಿಮ್ಮ ಜೀವನದ ದೃಷ್ಟಿಕೋನವನ್ನೇ ಬದಲಾಯಿಸ್ಬೋದು. ಮೀನರಾಶಿಗೆ ಒಂದು ಪೌರಾಣಿಕ ಹಿನ್ನೆಲೆ ಇದೆ. ಅದೇನೆಂದರೆ ನಿಮ್ಮ ಮೇಲೆ ಗುರುದೇವನ ಭಾರೀ ಕೃಪೆ ಇರುತ್ತೆ. ಪೌರಾಣಿಕ ಕಥೆಗಳಲ್ಲಿ ಮೀನರಾಶಿಯವರನ್ನು ಪಾಪಗಳನ್ನು ಪರಿಹಾರ ಮಾಡುವಂಥವ್ರು ಅಂತ ಕರೀತಾರೆ. ಹಿಂದಿನ ಜನ್ಮದಲ್ಲಿ ನೀವು ತಪಸ್ವಿಗಳಾಗಿ ಬಾಳಿರ್ತೀರ. ದೇವರ ಸೇವೆ, ಧ್ಯಾನ, ತಪಸ್ಸಿನಲ್ಲಿ ತಲ್ಲೀನರಾಗಿರ್ತೀರ. ಆದರೆ ಕೆಲವೊಮ್ಮೆ ಜಗತ್ತಿನಿಂದ ದೂರಾಗಿ ನೀವು ನಿಮ್ಮ ಕರ್ತವ್ಯಗಳನ್ನು ಮರ್ತಿರ್ತೀರ. ಈ ಜನ್ಮದಲ್ಲಿ ನೀವು ಹೆಚ್ಚು ಭಾವನಾಶೀಲ, ಕರುಣೆ ಉಳ್ಳವರು. ಇದು ಕೂಡ ನಿಮ್ಮ ಹಿಂದಿನ ಜನ್ಮದ ಸೆಳೆತ ಆಗಿರುತ್ತೆ. ಹಿಂದಿನ ಜನ್ಮದಲ್ಲಿ ನೀವು ಹಿಂದೆ ಮುಂದೆ ಯೋಚನೆ ಮಾಡದೆ ಜನರಿಗೆ ಸಹಾಯ ಮಾಡಿರ್ತೀರ. ನೀವು ನಿಮ್ಮ ಜೀವನದ ಗುರಿಯನ್ನು ಮರೆತು ಬೇರೆಯವರಿಗೆ ಬದುಕು ಕಟ್ಟಿಕೊಡೋದ್ರಲ್ಲಿ ಕಾಲ ಕಳೆದಿರ್ತೀರ. ಈ ಜನ್ಮದಲ್ಲಿ ಅದೇ ಪ್ರಭಾವದಿಂದಾಗಿ ನೀವು ನಿಮ್ಮ ಹೊಣೆಗಾರಿಕೆಗಳಿಂದ ತಪ್ಪಿಸ್ಕೊಳ್ಳೋಕೆ ಪ್ರಯತ್ನ ಪಡ್ತೀರಾ. ನಿಮ್ಮ ಮನಸ್ಸು ತಡೆಯೋದಿಲ್ಲ. ಬೇರೆಯವ್ರ ನೋವಿಗೆ ನಿಮ್ಮ ಹೃದಯ ಕರಗುತ್ತೆ. ಆದರೆ ನಿಮ್ಮ ನೋವಿನ ಬಗ್ಗೆ ನೀವು ಗಮನ ಹರಿಸೋದಿಲ್ಲ. ಬೇರೆಯವರ ನೋವನ್ನು ಕೂಡ ನಿಮ್ಮದು ಅನ್ನೋ ರೀತಿ ಮನಸ್ಸಿನಿಂದನೇ ಫೀಲ್ ಮಾಡ್ತೀರಾ. ಪೂರ್ವಜನ್ಮದಲ್ಲಿ ನೀವು ನಂಬಿದವರಿಂದ ನಿಮಗೆ ಮೋಸ ಆಗಿರುತ್ತೆ. ಆದ್ದರಿಂದ ಈ ಜನ್ಮದಲ್ಲಿ ನೀವು ಸ್ವಲ್ಪ ಸಂಶಯಾತ್ಮಕ ಗುಣದವರಾಗಿರ್ತೀರ. ಆದರೆ ಅದನ್ನು ಹೊರ ಜಗತ್ತಿಗೆ ತೋರಿಸ್ಕೊಳ್ಳಲ್ಲ. ಈ ಜನ್ಮದಲ್ಲಿ ಕೂಡ ಯಾರನ್ನು ನಂಬ್ತೀರೋ ಅವರಿಂದಾನೇ ನಿಮಗೆ ಮೋಸ ಆಗುತ್ತೆ. ಆನಂತರ ನಿಮ್ಮ ಮನಸ್ಸು ಕುಗ್ಗಿ ಹೋಗುತ್ತೆ. ಬೇಕಿದ್ರೆ ನಿಮ್ಮ ಜೀವನವನ್ನು ಒಮ್ಮೆ ಹಿಂತಿರುಗಿ ನೋಡಿ. ನೀವು ನಂಬಿದವರೇ ನಿಮಗೆ ಮೋಸ ಮಾಡಿರ್ತಾರೆ. ಈ ಜನ್ಮದಲ್ಲಿ ನೀವು ಆತ್ಮವಿಶ್ವಾಸದಿಂದ ಬದುಕುವಂಥ ಪಾಠ ಕಲಿತೀರ. ನಿಮ್ಮ ಜೀವನದಲ್ಲಿ ಒಂದು ಘಟ್ಟ ತಲುಪಿದ ನಂತರ ನಿಮಗೆ ಆಧ್ಯಾತ್ಮದಲ್ಲಿ ಆಸಕ್ತಿ ಉಂಟಾಗುತ್ತೆ. ನಿಮ್ಮ ಕನಸುಗಳು ಮುಂದೆ ಆಗೋ ಘಟನೆಗಳ ಬಗ್ಗೆ ಮುನ್ಸೂಚನೆ ಕೊಡುತ್ತೆ. ಬೇಕಿದ್ರೆ ನೀವು ಕುಳಿತು ಯೋಚನೆ ಮಾಡಿ, ನಿಮಗೆ ಬಿದ್ದ ಕನಸುಗಳು ನಿಜವಾಗಿರುತ್ತೆ. ಮುಂದೆ ಯಾವುದೋ ಘಟನೆ ಸಂಭವಿಸುತ್ತೆ ಅಂದರೆ ನಿಮಗೆ ಪೂರ್ವಾಭಾಸ ಉಂಟಾಗುತ್ತೆ. ವೀಕ್ಷಕರೇ, ನಿಮಗೆ ಒಂದು ಮಾತು ಹೇಳ್ತೀನಿ. ಬೇರೆಯವರು ಏನು ಅನ್ಕೋತಾರೆ ಅನ್ನೋದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ನಿಮ್ಗೇನು ಅನಿಸುತ್ತೆ ಅದಕ್ಕೆ ಮೊದಲು ಮಹತ್ವ ಕೊಡಿ. ನೀವು ಯಾರನ್ನಾದರೂ ನಂಬಿದ್ರೆ ನೀವು ಅವ್ರಿಗೆ ನಿಮ್ಮ ಹೃದಯವನ್ನೇ ಕೊಡ್ತೀರಾ. ಅವರಿಂದ ಮೋಸ ಆದರೆ ನಿಮಗೆ ಸಹಿಸ್ಕೊಳ್ಳೋಕ್ಕೆ ಆಗಲ್ಲ. ನಂಬಿದವರಿಂದ ಮೋಸ ಹೋಗಿ ಅತಿಯಾದ ನೋವು ಅನುಭವಿಸ್ತೀರ. ನಿಮ್ಮ ಆತ್ಮೀಯತೆ, ನೀವು ತೋರಿಸುವಂಥ ಕಾಳಜಿ ಅಸಾಧಾರಣವಾಗಿರುತ್ತೆ. ಆದರೆ ಅದನ್ನು ನೀವು ಹೊರ ಜಗತ್ತಿಗೆ ತೋರಿಸಿಕೊಳ್ಳಲ್ಲ. ನಿಮಗೆ ಗೊತ್ತಿಲ್ಲದಂತೆ ಬಾಂಧವ್ಯ ಬೆಳೆಸ್ಕೊಳ್ತೀರಾ. ಆದರೆ ನೀವು ಬೆಳೆಸಿಕೊಂಡ ಬಾಂಧವ್ಯದ ಹಿಂದೆ ಒಂದು ಭಯ ಹಾಗೂ ಸಂಕೋಚ ಇರುತ್ತೆ. ನಿಮಗೆ ತಿರಸ್ಕಾರದ ಅನುಭವ ಕೂಡ ಆಗುತ್ತೆ. ಪ್ರೀತಿ ಮಾಡಿ ತಪ್ಪಲ್ಲ, ಆದರೆ ಅದಕ್ಕೆ ಒಂದು ಮಿತಿ ಇರಲಿ. ನಿಮ್ಮನ್ನು ನಂಬಿದವ್ರಿಗೂ ಕೂಡ ಒಂದು ಮಿತಿಯಲ್ಲಿ ಮಾತ್ರ ಪ್ರೀತಿ ತೋರಿಸೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ನಿಮ್ಮ ಭಾವನೆಗಳೇ ನಿಮಗೆ ಆತ್ಮವಿಶ್ವಾಸವಾಗಿ ಬೆಂಬಲ ಕೊಡಬೇಕು. ಪ್ರೀತಿಯ ಹೆಸರಲ್ಲಿ ನಿಮ್ಮ ಮೇಲೆ ದೌರ್ಜನ್ಯ ಆಗಬಾರ್ದು ಅಲ್ವಾ? ನೀವು ಭಾವನಾತ್ಮಕವಾಗಿ ಬಲಹೀನರಾಗಬಾರ್ದು. ಹೀಗೇನಾದರೂ ಆದರೆ ಸಂಕಷ್ಟಕ್ಕೆ ಸಿಲುಕ್ತೀರಾ. ನಿಮ್ಮ ಜೀವನದಲ್ಲಿ ಸ್ಪಷ್ಟವಾದ ಗುರಿ ಇಟ್ಕೊಳ್ಳಿ, ಗೊಂದಲಕ್ಕೆ ಅವಕಾಶ ಕೊಡಬೇಡಿ. ನೀವು ಜೀವನದ ಗುರಿಯ ಕಡೆ ಗಮನ ಹರಿಸಿ. ಬೇರೆಯವ್ರಿಗೆ ಸಹಾಯ ಮಾಡುವಾಗ ಒಂದು ಮಿತಿ ಇರಲಿ. ಪೂರ್ವಜನ್ಮದ ಪ್ರಭಾವದಿಂದಾಗಿ ನಿಮಗೆ ಈ ಜನ್ಮದಲ್ಲೂ ಕೂಡ ನಿಮ್ಮ ಹತ್ತಿರ ಯಾರಾದರೂ ಸಹಾಯ ಕೇಳಿದ್ರೆ ನಿಮ್ಮ ಮನಸ್ಸು ಕರಗುತ್ತೆ. ಬೇರೆಯವರ ಕಷ್ಟಕ್ಕೆ ಸ್ಪಂದಿಸಲಿಲ್ಲ ಅಂದರೆ ನಿಮ್ಮ ಮನಸ್ಸು ಒತ್ತಡಕ್ಕೆ ಒಳಗಾಗುತ್ತೆ. ನಿಮಗೇನಾದರೂ ನೋವಿನ ಮೇಲೆ ನೋವು ಆಗ್ತಾ ಇದ್ದರೆ ಜೀವನದ ಬಗ್ಗೆ ಆಸಕ್ತಿ ಕಳ್ಕೊಂಡು ಆಧ್ಯಾತ್ಮ ಅಥವಾ ವೈರಾಗ್ಯದ ಕಡೆ ಮುಖ ಮಾಡಿಬಿಡ್ತೀರಾ. ಏನೇ ಸವಾಲುಗಳು ಬಂದರೂ ಆತ್ಮವಿಶ್ವಾಸದಿಂದ ಎದುರಿಸಿ. ನಿಮ್ಮ ಕರ್ತವ್ಯದಿಂದ, ನಿಮ್ಮ ಜವಾಬ್ದಾರಿ, ನಿಮ್ಮ ಹೊಣೆಗಾರಿಕೆಗಳಿಂದ ತಪ್ಪಿಸ್ಕೊಳ್ಳೋ ಅಂಥ ಪ್ರಯತ್ನ ಮಾಡಬೇಡಿ. ನಿಮಗೆ ಯಾರ ಸಹಾಯ ಸಿಗಲಿಲ್ಲ ಅಂದ್ರೂ ದೇವರ ಸಹಾಯ ಸಿಕ್ಕೇ ಸಿಗುತ್ತೆ. ವೀಕ್ಷಕರೇ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ರಿಗೂ ಒಳ್ಳೆಯದಾಗಲಿ. Thank you.